Hello friends, welcome back to my channel. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ. ಕೆಳಗಡೆ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿಕೊಂಡು ಈ ವಿಡಿಯೋನ ನೋಡಿ. ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ವಿಕ್ರಮ್ ಹಾಗೂ ವೇದ ಅವರು ಮಾತಾಡ್ತಿರ್ತಾರೆ. ಇಲ್ಲಿ ವಿಕ್ರಮ್ ಅವರು ವೇದಾನ ನೋಡಿಕೊಂಡು ಹೇಳ್ತಾರೆ, ಇವತ್ತು ನಾನು ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಿದ್ದೀನಿ ಕಣೆ, ನಿನಗೋಸ್ಕರ ಈ ರೌಡಿಸಮ್ ಎಲ್ಲ ನಾನು ಬಿಟ್ಬಿಡ್ತೀನಿ ಅಂತ ಇಲ್ಲಿ ವಿಕ್ರಮ್ ಅವರು ವೇದಾಗೆ ಹೇಳ್ತಾರೆ. ಎಲ್ಲರೂ ತ ಎಲ್ಲರ ತ ಎಲ್ಲರ ಥರ ನಾನು ಒಳ್ಳೆ ಮನುಷ್ಯ ಆಗ್ತೀನಿ, ನನ್ನ ಮೇಲೆ ನಂಬಿಕೆ ಇಡು. ಇಲ್ಲಿ ವಿಕ್ರಮ್ ಅವರು ಹೇಳ್ತಿದ್ದಂಗೆ ವೇದ ಅವರು ಹೇಳ್ತಾರೆ, ಮಾತಾಡೋದು ತುಂಬ ಸುಲಭ, ಆದರೆ ಅದು ಬದ್ ಅದು ಬದಲ ಬದಲಾವಣೆ ತುಂಬ ಕಷ್ಟ ಅಂತ ಇಲ್ಲಿ ವೇದ ಹೇಳ್ತಿದ್ದಂಗೆ ಇಲ್ಲಿ ವಿಕ್ರಮ್ ಅವರು ವೇದನ ಎಳೆದು ಮುಂದೆ ನಿಲ್ಲಿಸಿಕೊಳ್ತಾರೆ. ಹಾಗೆ ಈ ವಿಕ್ರಮ್ ಮನಸ್ಸು ಮಾಡಿದರೆ ಯಾವುದು ಅಸಾಧ್ಯ ಇಲ್ಲ ಕಣೆ ಅಂತ ವಿಕ್ರಮ್ ಹೇಳ್ತಿದ್ದಂಗೆ ಇಲ್ಲಿ ವೇದ ಅವರು ಹೇಳ್ತಾರೆ, ಹುಟ್ಟು ಹುಟ್ಟು ಗುಣ ಯಾವತ್ತೂ ಸಾಯಲ್ಲ ಅಂತ. ಇಲ್ಲಿ ವೇದ ಹೇಳಿದಾಗ ವಿಕ್ರಮ್ ಹೇಳ್ತಾರೆ, ಯಾರು ಹುಟ್ಟಿದಾಗಿಂದ ರೌಡಿಸಮ್ ಕಲ್ತಿರಲ್ಲ, ಪರಿಸ್ಥಿತಿ ಎಲ್ಲನೂ ಬದಲಾಯಿಸುತ್ತೆ, ಆದರೆ ಸರಿಯಾಗಿ ಸರಿಯಾದ ವ್ಯಕ್ತಿ ಸರಿಯಾದ ಟೈಮ್ನಲ್ಲಿ ಸಿಕ್ಕಿದ್ರೆ ಎಂಥ ವ್ಯಕ್ತಿನಾದರೂ ಬದಲಾಗುತ್ತಾನೆ ಬೇತಾಳ ಅಂತ ಇಲ್ಲಿ ವಿಕ್ರಮ್ ಅವರು ವೇದಾಗೆ ಹೇಳ್ತಾರೆ. ಆಗ ವೇದ ಅವರು ಹೇಳ್ತಾರೆ, ನೋಡ್ತೀನಿ ಇದೆಲ್ಲ ಬರೀ ಮಾತು ಅಂತ ಇಲ್ಲಿ ವೇದ ಹೇಳ್ತಿರ್ಬೇಕಾದ್ರೆ ವಿಕ್ರಮ್ ಅವರು ಹೇಳ್ತಾರೆ, ಇದು ಮಾತಲ್ಲ ಬೇತಾಳ, ಹೋಗ್ತಾ ಹೋಗ್ತಾ ನಿನಗೆ ಎಲ್ಲ ಗೊತ್ತಾಗುತ್ತೆ ಹಾಗೂ ನೋಡ್ತೀಯ ಅಂತ ಹೇಳಿ ವಿಕ್ರಮ್ ಅವರು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಆಮೇಲೆ ಇಲ್ಲಿ ವೇದ ಅವರಿಗೆ ವಿಕ್ರಮ್ ಮಾತನ್ನು ನೆನಪಿಸ್ಕೊಂಡು ತುಂಬಾ ಖುಷಿ ಪಡ್ತಿರ್ತಾರೆ. ಹಾಗೆ ಆ ಕಡೆ ವೀರ ಅವರು ಯಾರೋ ಇಬ್ಬರು ರೌಡಿಗಳನ್ನು ಮೀಟ್ ಮಾಡ್ಕೊ ಮಾಡೋಕೆ ಅಂತ ಬರ್ತಾರೆ. ಇಲ್ಲಿ ವೀರ ಬಂದು ಆ ಹುಡುಗ ಹುಡುಗರಿಗೆ ಹೇಳ್ತಾರೆ, ವಿಕ್ರಮ್ ಮುಂಚೆ ಮದುವೆ ಆಗೋಕ್ಕಿಂತ ಮುಂಚೆ ಹುಲಿ ಥರ ಇದ್ದ, ಈಗ ಮದುವೆ ಆದಮೇಲೆ ಅವಳು ಸಹವಾ ಅವಳ ಸಹವಾಸ ಮಾಡಿ ಇಲ್ಲಿ ಬೆಕ್ಕು ಥರ ಆಗ್ಬಿಟ್ಟಿದ್ದಾನೆ, ಯಾವಾಗ ನೋಡಿದ್ರೂ ಅವಳ ಹಿಂದೆಯೇ ಓಡಾಡ್ತಿರ್ತಾನೆ, ಅವನು ಎಂಥ ರೌಡಿ, ಹಾಗೆ ಅವನು ಕ್ರೂರತೆ ಕ್ರೂರತೆ ಮತ್ತು ಯಾವ ಥರ ಅಂತ ಇಲ್ಲಿ ವೇದಾಗೆ ಗೊತ್ತಾಗಬೇಕು, ಆ ಥರ ನೀವು ಮಾಡಬೇಕು ಅಂತ ಇಲ್ಲಿ ಆ ಹುಡುಗರಿಗೆ ವೀರ ಹೇಳ್ತಿರ್ತಾರೆ. ನೀವೇನು ಮಾಡಬೇಕು ಅಂತ ನಾನು ಹೇಳಿ ಅಣ್ಣ, ಚಿಟ್ಟೆ ವೀರ ಬಂದು ಹುಡುಗರಿಗೆ ಹೇಳ್ತಾರೆ, ವಿಕ್ರಮ್ ಮುಂಚೆ ಮದುವೆ ಆಗೋಕ್ಕಿಂತ ಮುಂಚೆ ಹುಲಿ ಥರ ಇದ್ದ, ಆದರೆ ಈಗ ಮದುವೆ ಆದಮೇಲೆ ಅವಳ ಸಹವಾಸ ಮಾಡಿ ಇಲ್ಲಿ ಬೆಕ್ಕು ಥರ ಆಗ್ಬಿಟ್ಟಿದ್ದಾನೆ. ಅವನ ಕ್ರೂರತೆ ವೇದಾಗೆ ಗೊತ್ತಾಗಬೇಕು, ಆ ಥರ ನೀವು ಮಾಡಬೇಕು. ಅದಕ್ಕೆ ರೌಡಿಗಳು ಹೇಳ್ತಾರೆ, ಅವನ ಕ್ರೂರತೆ ಹೇಗಿದೆ ಅಂತ ನಾನು ಹೇಗಿದೆ ಅಂತ ಗೊತ್ತಾಗಬೇಕು, ಇಲ್ಲಿ ಯಾ ವೇದಾಗೆ ಗೊತ್ತಾಗಬೇಕು, ಆ ಥರ ನೀವು ಮಾಡಬೇಕು ಅಂತ ಇಲ್ಲಿ ಆ ಹುಡುಗರಿಗೆ ಹೇಳ್ತಾರೆ, ವೀರ ಹೇಳ್ತಾರೆ. ಆಗ ನೀವೇನು ಮಾಡಬೇಕು ಅಂತ ಹೇಳಿ ಅಣ್ಣ ಹೇಳಿ ಅಣ್ಣ, ಚಿಟಿಕೆ ಹೊಡೆಯೋ ಅಷ್ಟರಲ್ಲೇ ನಾವು ಈ ಕೆಲಸ ಮಾಡ್ತೀವಿ ಅಂತ ಈಗ ರೌಡಿಗಳು ಹೇಳ್ತಾರೆ. ಆಗ ಈ ವೀರ ಹೇಳ್ತಾರೆ ಹೇಳ್ತಾನೆ, ನೀವೇನು ಮಾಡೋದು ಬೇಡ, ನೀವು ದೊಡ್ಡ ರೌಡಿಗಳ ಥರ ಅವನ ಮುಂದೆ ಹೋದರೆ ಸಾಕು, ಅವನ ಕೆಲಸ ಅವನೇ ಮಾಡ್ತಾನೆ, ಅವನ ಮನಸ್ಸಲ್ಲಿರೋ ಕ್ರೂರತೆ ಆಚೆ ಬರುತ್ತೆ, ವಾಪಸ್ ಬಂದ್ಬಿಡುತ್ತೆ ಅಂತ ಇಲ್ಲಿ ಹೇಳ್ತಾರೆ. ನೋಡಿ, ಇದೆಲ್ಲ ನೀನು ನೀವು ಅವಳು ಇದ್ದಾಗಲೇ ಅವಳ ಕಣ್ಮುಂದೆನೇ ಮಾಡಬೇಕು ಅಂತ ಇಲ್ಲಿ ವೀರ ಅವರು ಹೇಳ್ತಾರೆ. ರೌಡಿಗಳು ಕೇಳ್ತಾರೆ, ಅಲ್ಲ ಅಣ್ಣ, ಹುಡುಗಿಯಿಂದ ಬದಲಾಗಿದ್ದಾರೆ ಅಂತ ಹೇಳಿದ್ರೆ ಅಕಸ್ಮಾತ್ ನಾವು ಅಷ್ಟು ಹೊಡೆದು ಅವಳು ಏನು ಮಾತಾಡಿಲ್ಲ ಏನು ಮಾಡಿಲ್ಲ ಅಂದರೆ ಏನು ಮಾಡೋದು ಅಂತ ಇಲ್ಲಿ ರೌಡಿಗಳು ಕೇಳಿದಾಗ ಇಲ್ಲಿ ವೀರ ಅವರು ಹೇಳ್ತಾರೆ, ಅವನು ಯಾರು ಗೊತ್ತಾ, ವಿಕ್ರಮ್ ಮುಟ್ಟು ನೋಡ್ ನೋಡಿದೆ ನೋಡಿದ್ರೆ ಸಾಕು ತಿರುಗಿಸಿ ಚೆನ್ನಾಗಿ ಹೊಡೆದು ಹೊಡ್ ಹೊಡ್ತಾನೆ ನೋಡ್ರೋ, ಇಲ್ಲಿ ಹುಲಿ ಜಿಂಕೆ ಜೊತೆ ಓಡಾಡ್ತಿದೆ ಅಂತ ಅಂದಿದ ತಕ್ಷಣ ಅವತ್ತು ಯಾವತ್ತಿದ್ರೂ ಹುಲಿ ಹುಲಿಯಾಗೇ ಇರುತ್ತೆ, ಏನ್ರೋ ಸ್ವಲ್ಪ ಜಿಂಕೆ ಜೊತೆ ಸೇರಿ ಯಾಮಾರಿದೆ ಅಂತ ಅರ್ಥ ಅಷ್ಟೇ. ಸರಿ ಅಣ್ ಸರಿ ಅಣ್ಣ, ಈ ಕೆಲಸ ಚಿಟಿಕೆ ಹೊಡೆಯೋ ಅಷ್ಟರಲ್ಲೇ ಮುಗೀತು ಅಂತ ಅಂದ್ಕೊಳ್ಳಿ, ಹಾಗೆ ಆಗುತ್ತೆ. ಹೇಳ್ತಾರೆ. ಅವನು ನಿಮಗೆ ಚೆನ್ನಾಗಿ ಹೊಡೆದು ಹೊಡಿತಾನೆ, ನೀವು ಅವನ ಹತ್ರ ಒಂದು ಸತಿ ಕೆಣಕ್ ಕೆಣಕಿದ್ರೆ ಸಾಕು ಅಂತ ಹೇಳಿದಾಗ, ಸರಿ ಅಣ್ಣ, ಅವನು ನಮಗೇನಾದರೂ ಹೊಡೆದು ಬಿಟ್ಟರೆ, ತುಂಬ ಹೊಡೆದು ಹೊಡೆದು ಬಿಟ್ಟರೆ ನಾವು ಏನು ಮಾಡೋದು ಅಂತ ಇಲ್ಲಿ ಹುಡುಗರು ಕೇಳಿದಾಗ ಮುಂದೆ ನಾನು ಹೇಳ್ತೀನಿ ಅಂತ ವೀರ ಹೇಳ್ತಾರೆ. ಆಗ ವೀರ ಅವರು ಇಬ್ಬರು ರೌಡಿಗಳಿಗೆ ದುಡ್ಡು ಕೊಟ್ಟು ಕಳಿಸ್ತಾರೆ, ನಾಳೆ ಆ ಕೆಲಸ ಆಗಲೇಬೇಕು. ಆ ಎಲ್ಲ ರೌಡಿಗಳು ವಿಕ್ರಮ್ ಮನೆ ಮುಂದೆ ಬಂದು ಈ ವಿಕ್ರಮ್ಗೆ ಏನು ಅವನ ಕೈಯಲ್ಲಿ ಏನೂ ಆಗಲ್ಲ, ಏನಾಗಲ್ಲ ಕಣ್ರೋ, ಬನ್ರೋ ನೀವು ಬಾರೋ ನೀನು ಬಾರೋ ಆಚೆ, ಏನು ಮಲಗಿದೀಯೇನೋ, ನಿನ್ನ ಹೆಸರೇನೋ ಹಿಂಗೆ ಹಾಳಾಗಿ ಬಿಟ್ಟಿದೆ, ಯಾವುದೋ ಹುಡುಗಿ ವಿಷಯಕ್ಕೋಸ್ಕರ ಇಡೀ ಊರಿಗೂರೇ ನಿನಗೆ ನಿನ್ನ ನೋಡಿದ್ರೆ ಹೆದರ್ಕೊಳ್ಳುತ್ತೆ, ಇವತ್ತು ಇವಾಗ ನೋಡಿದ್ರೆ ನೀನು ಈ ಥರ ಹೋಗಿ ಹೆಂಡತಿ ಹಿಂದೆ ಬಚ್ಚಿಟ್ಕೊಂಡಿದ್ದೀಯಾ ಅಂತ ಇಲ್ಲಿ ಹುಡುಗರೆಲ್ಲರೂ ಹೇಳ್ತಿರ್ತಾರೆ. ಆ ಕಡೆ ವಿಕ್ರಮ್ ಅವರು ಮಲಗಿದವರು ಎದ್ದು ಎಲ್ಲರನ್ನ ನೋಡಿ ಎಲ್ಲ ಹೇಳ್ತಿರೋದನ್ನು ಕೇಳಿಸ್ಕೊಳ್ತಿರ್ತಾರೆ. ಇಲ್ಲಿ ವಿಕ್ರಮ್ ಅವರು ವೇದಾಗೆ ಮಾತು ಕೊಟ್ಟಿರೋದನ್ನು ನೆನಪಿಸ್ಕೊಳ್ತಾರೆ. ಯಾವುದೇ ಕಾರಣಕ್ಕೂ ನಾನು ಇನ್ನು ಮುಂದೆ ರೌಡಿಸಮ್ ಮಾಡಲ್ಲ ಅನ್ನೋದನ್ನು ನೆನಪಿಸಿಕೊಳ್ತಿರ್ತಾರೆ. ಆಚೆ ಬರ್ತಾ ಆಚೆ ಬರ್ತಾರೆ. ಆಗ ಹುಡುಗರು ವಿಕ್ರಮ್ ಮುಂದೆ ಹೇಳ್ತಾರೆ, ಏನೋ ಅಲ್ಲಿ ಕಿತ್ತಿರೋ ವಿಷ ಹಲ್ ಕಿತ್ತಿರೋ ವಿಷ ಹಾವು ಥರ ಆಗೋಗ್ಬಿಟ್ಟಿದ್ಯಾ ಅಂತ ಹೇಳಿ ಹುಡುಗರು ಹೇಳ್ತಾರೆ. ವಿಕ್ರಮ್ ಕೇಳ್ತಾರೆ, ಏನ್ರೋ ನಿಮ್ಮದೆಲ್ಲ, ಹೋಗ್ರೋ ಸುಮ್ಮನೆ, ನಿಮ್ಮ ಜೊತೆ ಜಗಳ ಆಡೋಕ್ಕೆ ನನಗೆ ಮೂಡಿಲ್ಲ ಅಂತ ಹೇಳಿ ವಿಕ್ರಮ್ ಅವರು ಹೇಳಿದಾಗ ಆ ಹುಡುಗರಿಗೆ ಹೇಳ್ತಾರೆ, ಆಹ್ವಾನ ಕೊಟ್ಟಿಲ್ಲ ಅಂದರೂ ನಿನಗೆ ಹೋಗಿ ಜಗಳ ಮಾಡಿ ಮಾಡ್ತಿದ್ದೆ, ಈಗ ನಾವು ಬಂದು ಆಹ್ವಾನ ಕೊಟ್ಟರು ನೀನು ಜಗಳ ಮಾಡ್ತಿಲ್ಲ, ಏನೋ ಆಗಿದೆ ನಿನಗೆ, ಹೇಳು ಏನಾಗಿದೆ ಅಂತ ಇಲ್ಲಿ ಆ ರೌಡಿಗಳು ಹೇಳಿದಾಗ ವಿಕ್ರಮ್ ಅವರು ಏನೂ ಮಾತಾಡದೆ ಸುಮ್ಮನೆ ಇರ್ತಾರೆ. ಆಗ ಒಬ್ಬ ರೌಡಿ ಹೇಳ್ತಾನೆ, ಒಂದು ಟೈಮಲ್ಲಿ ಅಂಡರ್ ವರ್ಲ್ಡ್ಗೆ ಕಿಂಗ್ ಆಗಿದ್ದೆ, ಈಗ ನೋಡಿದ್ರೆ ಹುಡುಗಿ ಹಿಂದೆ ಕ್ರೀಮ್ ಬನ್ ಆಗ್ಬಿಟ್ಟಿದೆಯಲ್ಲ. ವಿಕ್ರಮ್ ಅವರು ಏನು ಮಾತಾಡಿದ್ರು ಸುಮ್ಮನೆ ಇರೋದನ್ನು ನೋಡಿ ಇಲ್ಲಿ ಹುಡುಗರು ಮತ್ತೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲ, ಒಂದು ಹುಲಿನೇ ಇಷ್ಟೊಂದು ಚೆನ್ನಾಗಿ ಪಳಗಿಸಿದ್ದಾಳೆ ಅಂತ ಹೇಳಿದ ಮೇಲೆ ಆ ಹುಡುಗಿ ಇನ್ನು ಎಷ್ಟು ಚೆನ್ನಾಗಿರಬಹುದು ಅಂತ ಇಲ್ಲಿ ಆ ಹುಡುಗ ಹೇಳ್ತಿದ್ದಂಗೆ ವಿಕ್ರಮ್ಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಆ ಅಲ್ಲಿದ್ದ ಅಲ್ಲಿದ್ದ ಇನ್ನೊಬ್ಬ ಹುಡುಗ ಹೇಳ್ತಾನೆ, ಅಣ್ಣ ಸೂಪರ್ ಫಿಗರ್ ಅಣ್ಣ ಅಂತ ರೌಡಿ ಹೇಳ್ತಿದ್ದಂಗೆ ಇಲ್ಲಿ ವಿಕ್ರಮ್ಗೆ ತುಂಬ ಕೋಪ ಬಂತು ಬಂದು ನನ್ನ ಹೆಂಡತಿಗೆ ಹೆಂಡತಿಯ ಬಗ್ಗೆ ಇನ್ನೊಂದು ಮಾತಾಡಿದ್ರೆ ಸುಮ್ಮನೆ ಇರಲ್ಲ, ಒಂದು ಗತಿ ಕಾಣಿಸ್ಬಿಡ್ತೀನಿ ಅಂತ ಜೋರಾಗಿ ಆವಾಜ್ ಹಾಕ್ತಿರ್ತಾನೆ. ಆ ಹುಡುಗರೆಲ್ಲ ಹೆದರಿಕೊಂಡು ಬಿಡ್ತಾರೆ. ಆಗ ಅಲ್ಲಿದ್ದ ಒಬ್ಬ ರೌಡಿ ಹೇಳ್ತಾನೆ, ಮರಿ ಸೈಡಿಂಗ್ ಸೈಡಿಗೆ ಬಿಡು, ನಿಂಗೆ ನಿನ್ನ ಹೆಂಡತಿಗೆ ಒರಿಜಿನಲ್ ಕಾಣಿಸಿ ಹೇಗಿರ್ತಾನೆ ಅಂತ ನಾನು ತೋರಿಸಿ ಬರ್ತೀನಿ ಅಂತ ಇಲ್ಲಿ ಆ ರೌಡಿ ಮುಂದೆ ಹೋಗಬೇಕಾದ್ರೆ ಇಲ್ಲಿ ವಿಕ್ರಮ್ ಅವರು ತುಂಬಾ ಕೋಪ ಕೋಪದಿಂದ ಬಂದು ಆ ರೌಡಿ ಜೊತೆ ಜಗಳ ಮಾಡ್ತಾರೆ. ವಿಕ್ರಮ್ ಅವರು ರೌಡಿಗಳಿಗೆ ಜಗಳ ಆಡೋದಕ್ಕೆ ಶುರು ಮಾಡಿದ್ರೆ ಆ ಕಡೆ ವೀರ ಅವರು ಮೇಲ್ಗಡೆ ನಿಂತ್ಕೊಂಡು ತುಂಬಾ ಖುಷಿ ಪಡ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ವೇದ ಅವರು ವಿಕ್ರಮ್ನ ನೋಡಿ ತುಂಬಾ ಕೋಪ ಮಾಡ್ಕೋತಾರೆ. ಇಲ್ಲಿ ವಿಕ್ರಮ್ ಅವರು ಎಲ್ಲ ರೌಡಿಗಳಿಗೂ ಹೊಡೆದು ಆಚೆ ಕಳಿಸುತ್ತಾರೆ. ಆಗ ವೇದ ಅವರು ವಿಕ್ರಮ್ನ ನೋ ನೋಡ್ ನೋಡ್ತಿರೋದನ್ನು ಇಲ್ಲಿ ವಿಕ್ರಮ್ ಅವರು ನೋಡ್ತಾರೆ. ಆಗ ವೇದ ಅವರು ನೆನಪಿಸ್ಕೊಳ್ತಾರೆ ವಿಕ್ರಮ್ ಅವರು ಹೇಳಿರೋದನ್ನು, ನಿನ್ನ ಪ್ರೀತಿಗೋಸ್ಕರ ನಾನು ಆ ರೌಡಿಸಮ್ ಬಿಡ್ತೀನಿ ಅಂತ ಮಾತು ಕೊಟ್ಟಿದ್ದನ್ನು ನೆನಪಿಸ್ಕೊಂಡು ಇಲ್ಲಿ ವೇದ ಅವರು ತುಂಬ ಬೇಜಾರು ಮಾಡ್ಕೋತಾರೆ. ಹಾಗೆ ಇಲ್ಲಿ ವಿಕ್ರಮ್ ಅವರು ವೇದ ನೋಡಿರೋದು ನೋಡಿ ವಿಕ್ರಮ್ ಅವರಿಗೂ ತುಂಬ ಬೇಜಾರಾಗ್ಬಿಡುತ್ತೆ. ಇಲ್ಲಿ ವೇದ ಅವರು ತುಂಬ ಬೇಜಾರು ಮಾಡಿಕೊಂಡು ಒಬ್ಬರೇ ರುಮಾಲ್ ಇದ್ದಾಗ ಅಲ್ಲಿಗೆ ವಿಕ್ರಮ್ ಬರ್ತಾರೆ. ಬೇತಾಳ ನನ್ನ ಮಾತು ಕೇಳು ಅಂತ ಹೇಳ್ತಿದ್ದಂಗೆ ಇಲ್ಲಿ ವಿಕ್ರಮ್ ವಿಕ್ರಮ್ ಅವರು ಹೇಳ್ತಿದ್ದಂಗೆ ಇಲ್ಲಿ ವೇದ ಅವರು ಹೇಳ್ತಾರೆ, ಏನು ಮಾತಾಡಬೇಡ ನೀನು ಅಂತ ಹೇಳಿದಾಗ ವಿಕ್ರಮ್ ಅವರು ಹೇಳ್ತಾರೆ, ಮೊದಲು ಏನು ಕಾರಣ ಅಂತ ಹೇ ಕೇಳ್ಕೊ ಕೇಳಿಸ್ಕೊ, ಸ್ವಲ್ಪ ತಾಳ್ಮೆಯಿಂದ ಕೇಳ್ಕೊ ಅಂತ ಹೇಳ್ತಿದ್ದಂಗೆ ಈ ಕಡೆ ವೇದ ಅವರು ಹೇಳ್ತಾರೆ, ತಾಳ್ಮೆ ಏನು ಅಂತ ನೀನು ನನಗೆ ಹೇಳ್ಕೊಡ್ ಹೇಳ್ಕೊಡಕ್ಕೆ ಬರ್ತೀಯಾ ಅಂತ ನೋಡಿದೆ, ನಾನು ನೋಡಿದೆ ನೀನು ಆ ರೌಡಿಗಳ ಜೊತೆ ಹೇಗೆ ಹೊಡೆದಾಡ್ತಿದ್ದೆ ಅಂತ. ನಾ ನಿನ್ನೆ ತಾನೇ ಹೇಳಿದ್ದೆಯಲ್ಲ ರೌಡಿಸಮ್ ಎಲ್ಲ ನನಗೋಸ್ಕರ ಬಿಡ್ತೀನಿ ಅಂತ, ನಾನು ಅಂದ್ಕೊಂಡೆ ಇನ್ನು ಮುಂದೆ ನಾನು ಹೊಸ ವಿಕ್ರಮ್ನ ನೋಡ್ತೀನಿ ಅಂತ. ಅಲ್ಲಿ ಇಂಥ ದೊಡ್ಡ ರಾಕ್ಷಸ ಇದ್ದಾನೆ ಅಂತ ನನಗೆ ಗೊತ್ತಿರಲಿಲ್ಲ. ಅಲ್ಲ ಅಲ್ಲ ವಿಕ್ರಮ್, ನೀನು ಮುಳ್ಳು ಅಂತ ಗೊತ್ತಿದ್ದರೂ ನಿನ್ನ ಜೊತೆ ನಾನು ಹೇಗೆ ಸಂಸಾರ ಮಾಡ್ತೀನಿ ಅಂತ ಇಲ್ಲಿ ವೇದ ಅವರು ಕೇಳಿದಾಗ ವಿಕ್ರಮ್ ಅವರು ಹೇಳ್ತಾರೆ ವಿಕ್ರಮ್ ಹೇಳ್ತಾರೆ ಮೊದಲು ಏನು ಕಾರಣ ಅಂತ ಹೇಳು ಅಂತ ಹೇಳೋದನ್ನು ತಿಳ್ಕೊ, ಅದು ಬಿಟ್ಟು ನೀನು ನಿನಗೆ ನೀನೇ ಏನೇನು ಯೋಚನೆ ಮಾಡಬೇಡ ಅಂತ ಇಲ್ಲಿ ವಿಕ್ರಮ್ ಅವರು ಹೇಳಿದಾಗ ವೇದ ಅವರು ಹೇಳ್ತಾರೆ, ನಾನು ನನ್ನ ಕಣ್ಣಾರೆ ಎಲ್ಲ ನೋಡಿದ್ದೀನಿ, ಒಂದಂತೂ ಅರ್ಥ ಆಯಿತು, ನಾನು ಏನೇ ಮಾಡಿದ್ರೂ ಅದೆಲ್ಲ ವ್ಯರ್ಥನೇ, ಯಾವುದೇ ಕಾರಣಕ್ಕೂ ಬದಲಾಗಲ್ಲ. ಇಲ್ಲಿ ವೇದ ಅವರು ಹೇಳಿದಾಗ ವಿಕ್ರಮ್ ಅವರು ಕೇಳ್ತಾರೆ, ನಾನೇನು ಇಲ್ಲಿ ಅಲ್ಲಿ ಬೇಕು ಬೇಕು ಅಂತ ಹೊಡೆದಾಡಿಲ್ಲ ಅಂತ ಇಲ್ಲಿ ವಿಕ್ರಮ್ ಅವರು ಕೇಳಿದಾಗ ವೇದ ಅವರು ಹೇಳ್ತಾರೆ, ಇನ್ನೇನು ನಿನ್ನೆ ತಾನೇ ಹೇಳ್ದೆ ಹೇಳಿದೆಯಲ್ಲ ರೌಡಿಸಮ್ ಬಿಡ್ತೀನಿ ಒಳ್ಳೆಯವನಾಗ್ತೀನಿ ಅಂತ, ಇವಾಗ ಮನೆಯಿಂದ ಆಚೆ ಹೋಗ್ತಿದ್ದಂಗೆ ಫೈಟ್ ಆಡ್ತೀಯ ಅಂದರೆ ಏನು ಅರ್ಥ ಅಂತ ಇಲ್ಲಿ ವೇದ ಅವರು ಕೇಳಿದಾಗ ವಿಕ್ರಮ್ ಅವರು ಹೇಳ್ತಾರೆ, ಬೇಕು ಬೇಕು ಅಂತ ಫೈಟ್ ಮಾಡೋಕ್ಕೆ ಹೋಗಿಲ್ಲ, ನನ್ನ ಪಾಡಿಗೆ ನಾನು ಸುಮ್ಮನೆ ಮಲಗಿದ್ದೆ, ಅವರೇ ಕೆಳಗೆ ಅವರೇ ಕೆರಳಿಸಿ ನಾ ನನ್ನನ್ನು ಫೈಟ್ ಮಾಡೋ ಥರ ಮಾಡಿದ್ರು ಅಂತ ವಿಕ್ರಮ್ ಅವರು ಹೇಳಿದಾಗ ಇಲ್ಲಿ ವೇದ ಅವರು ಹೇಳ್ತಾರೆ, ಕ ಕೆಣಕ್ತಾರೆ, ನೀನು ತಾಳ್ಮೆಯಿಂದ ಇರಬೇಕು ಅಷ್ಟೇ, ಮನುಷ್ಯನಿಗೆ ತನ್ನ ಮೇಲೆ ಕಂಟ್ರೋಲ್ ಇರಬೇಕು ಅಂತ ವೇದ ಅವರು ಹೇಳಬೇಕಾದ್ರೆ ಈ ಕಡೆ ವಿಕ್ರಮ್ ಅವರು ಬೇತಾಳ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ವೇದ ಅವರು ಮಾತಾಡಬೇಡ ನೀನು ನನ್ನ ಜೊತೆ, ಯಾವತ್ತಿದ್ರೂ ನಮ್ಮ ಕಂಟ್ರೋಲ್ ಇಲ್ಲಿ ಇರಬೇ ಎಲ್ಲಿ ಇರಬೇಕು ಕೋಪದ ಕಂಟ್ರೋಲಲ್ಲಿ ನಾವು ಇರಲ್ಲ, ಕೋಪ ಇದೇ ಥರ ಇದ್ದರೆ ನಮ್ಮ ಜೀವನ ನರಕ ಆಗ್ಬಿಡುತ್ತೆ ಅಂತ ಈ ಕೋ ಆ ಕೋಪ ಆಗ ವಿಕ್ರಮ್ ಅವರು ಹೇಳ್ತಾರೆ, ಬೇತಾಳ ನಾನು ಏನು ಹೇಳ್ತಿದ್ದೀನಿ, ಏನು ಕಾರಣಕ್ಕೋಸ್ಕರ ಹೊಡೆದೆ ಅಂತ ಒಂದು ಸತಿ ನೀನು ಕೇಳು ಅಂತ ಇಲ್ಲಿ ವಿಕ್ರಮ್ ಅವರು ಹೇಳಿದಾಗ ಅಂತ ವೇದ ಅವರು ಹೇಳ್ತಾರೆ, ಹೌದಾ, ಕಾರಣ ಇರುತ್ತಾ? ಕೊಲ್ಲೋದಕ್ಕೂ ಒಂದು ಕಾರಣ ಇರುತ್ತಲ್ಲ, ಸ್ವಲ್ಪ ಬುದ್ಧಿ ಅನ್ನೋದು ಇರಬೇಕು ಅಂತ ವೇದ ಅವರು ಹೇಳಿದಾಗ ವಿಕ್ರಮ್ ಅವರು ಬೇತಾಳ ಅಂತ ಮಾತಾಡೋಕ್ಕೆ ಬಂದರು. ಇಲ್ಲಿ ವೇದ ಅವರು ಮಾತಾಡದೆ ಅವರ ಪಾಟಿಗೆ ಅವರು ಮಾತಾಡ್ತಿರ್ತಾರೆ. ನಾನು ಒಂದು ಸ್ಟುಪಿಡ್, ನಿನ್ನ ಮಾತನ್ನೆಲ್ಲ ನಮ್ ನಾನು ನಂಬಿಟ್ಟೆ, ನೀನು ಬದಲಾಗುತ್ತೀಯಾ ಅಂತ ಎಷ್ಟು ಕು ಆಸೆಯಿಂದ ಇದ್ದೆ ಗೊತ್ತಾ, ನನ್ನ ಮಾತು ಕೇಳಲ್ಲ ಅಂತ ಹೇಳಿದ್ರು ನಾನು ನಿನ್ನ ಮೇಲೆ ವಿಶ್ವಾಸ ಇಟ್ಟಿದ್ದೆ, ನೀನು ದ್ರೋಹ ಮಾಡ್ತೀಯಾ ಅಂತ ಗೊತ್ತಿತ್ತು, ಯಾಕೆ ನಿನ್ನ ಮೇಲೆ ನಂಬಿಕೆ ಇಟ್ಟೆ ಅಂತ ಹೇಳಿ ಇಲ್ಲಿ ಕೋಪದಲ್ಲಿ ವೇದ ಅವರು ಹೋಗ್ತಿರ್ಬೇಕಾದ್ರೆ ಇಲ್ಲಿ ವಿಕ್ರಮ್ ಅವರು ಬೇತಾಳ ಸುಮ್ಮನಿರು, ನನ್ನ ಹಿಂದೆ ಬರಬೇಡ ನೀನು ಅಂತ ಹೇಳಿ ಇಲ್ಲಿ ವೇದ ಅವರು ತುಂಬ ಕೋಪದಲ್ಲಿ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆಗ ಬೇತಾಳಮ್ಮ ಬೇತಾಳ ನನ್ನ ಮಾತು ಕೇಳಮ್ಮ ಅಂತ ಇಲ್ಲಿ ವಿಕ್ರಮ್ ಅವರು ಹೇಳಿದಾಗ ಇಲ್ಲಿ ವೇದ ಅವರು ಹೇಳ್ತಾರೆ, ನಾನು ಸತ್ತೋದೆ ಸೋತೋದೆ ನಿನ್ನ ಮು ನಿನ್ನ ಮಾತು ಕೇಳಿ ಕೇಳಿ ನಾನು ನಂಬಿಕೆ ದ್ರೋಹ ಆಗ್ತಿದ್ದೀನಿ, ಮತ್ತೆ ನಿನ್ನ ಮಾತಿಗೆ ಮರಳಾಗಿ ನನ್ನ ಜೀವನದಲ್ಲೇ ಸ ಸೋತೋಗಿದ್ದೀನಿ ನಾನು ಅಲ್ಲಮ್ಮ ಅಂತ ಇಲ್ಲಿ ವಿಕ್ರಮ್ ಅವರು ಹೇಳಿದಾಗ ಇಲ್ಲಿ ವೇದ ಅವರು ಹೇಳ್ತಾರೆ, ಇನ್ನೂ ಹೇಗೆ ನೀನು ಹೊಡೆದ ಹೊಡೆದಿರುವವರು ಯಾವ ಹಾಸ್ಪಿಟಲ್ನಲ್ಲಿ ಅಡಿಕ್ಟ್ ಆಗಿರೋದು, ನನಗೆ ಮಾತಾಡೋಕ್ಕೆ ಯಾಕೆ ನೀನು ಅವಕಾಶ ಕೊಡ್ತಿಲ್ಲ ಅಂತ ಹೇಳಿದಾಗ ವೇದ ಅವರು ಹೇಳ್ತಾರೆ, ಸಾಕು ಕಣೋ, ನಿನಗೆ ಫ್ರೆಂಡ್ ಅಂತ ಅವಕಾಶ ಕೊಟ್ಟಾಗಲೂ ನನಗೆ ಮೋಸ ಮಾಡಿದೆ, ಈಗ ಮೂರು ಗಂಟು ಹಾಕಿ ಇವಾಗಲೂ ನೀನು ಮೋಸ ಮಾಡಿದೆ ಮಾಡ್ತಾ ಇದ್ದೀಯಾ, ಮೋಸ ಅಷ್ಟೇ ಬಿಟ್ಟರೆ ನೀನು ನನಗೆ ಏನೂ ಮಾಡಿಲ್ಲ ಮಾಡ್ತಿಲ್ಲ ಅಂತ ಇಲ್ಲಿ ವೇದ ಅವರು ವಿಕ್ರಮ್ಗೆ ಹೇಳ್ತಾರೆ. ನುಡಿಗಳು ಬದಲಾಗ ನುಡಿಗಳು ಬದಲಾಗುತ್ತಾರೆ ಅಂತ ಹೇಳ್ತಾರಲ್ಲ, ಹಾಗೆ ಜೀವನದಲ್ಲಿ ಅಲ್ಲ ಅಂತ ಇಲ್ಲಿ ವಿಕ್ರಮ್ಗೆ ಹೇಳ್ತಿರ್ತಾರೆ. ಆಗ ವಿಕ್ರಮ್ ಅವರು ಹೇಳ್ತಾರೆ, ಬೇತಾಳ ನೀನು ಯಾಕೆ ನನ್ನ ಮಾತನ್ನು ಕೇಳ್ತಿಲ್ಲ, ನೀನು ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದೀಯಾ ಅಂತ ವಿಕ್ರಮ್ ಅವರು ಹೇಳಿದಾಗ ಇಲ್ಲಿ ವೇದ ಅವರು ಹೇಳ್ತಾರೆ, ಹೌದು ನಿನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ, ನಿನ್ನ ವ್ಯಕ್ತಿತ್ವ ನೀನು ಏನು ಅಂತ ನಾನು ಇಷ್ಟು ದಿನ ತಪ್ಪಾಗಿ ತಿಳ್ಕೊಂಡಿದ್ದೆ. ವಿಕ್ರಮ್ ಅವರಿಗೆ ತುಂಬ ಕೋಪ ಬರು ಬಂದು ಬರ್ತಿರುತ್ತೆ. ಕೋಪ ಬಂದೆ ಬಂದು ಮುಷ್ಟಿನ ಕೈಯಲ್ಲಿ ಮುಷ್ಟಿಗೆ ಇಟ್ಕೊಂಡಾಗ ಇಲ್ಲಿ ವೇದ ಅವರು ಕೇಳ್ತಾರೆ, ಯಾಕೆ ಮುಷ್ಟಿನ ಆ ಥರ ಹಿಡ್ಕೊಂಡಿದ್ದೀಯ, ಏನು ಕೋಪ ಬರ್ತಿದ್ಯಾ? ಈಗ ಯಾಕೆ ಕೋಪನ ಕಂಟ್ರೋಲಾಗಿ ಇಟ್ಕೊಂಡಿದ್ದೀಯಾ? ಹೊಡಿಬೇಕು ಅನಿಸ್ತಿದ್ಯಾ ನನಗೆ, ಹೊಡೆದ್ಬಿಡು ಅಂತ ಇಲ್ಲಿ ವೇದ ಅವರು ಹೇಳ್ತಾರೆ. ಹೇಳ್ತಿದ್ದಾಗೆ ಸತ್ಯವಾಗಿ ಕಂಡು ಪ್ರಮಾಣಿಸಿ ನೋಡಬೇಕು ಅಂತ ಬೇತಾಳ ಹೇಳಿದಾಗ ಇಲ್ಲಿ ವೇದ ಅವರು ಮಾತು ಕೇಳೋದಕ್ಕೆ ರೆಡಿ ಇರಲ್ಲ. ಹೌದಾ, ಏನು ಪ್ರಮಾಣಿಸಿ ನೋಡಬೇಕು? ಅವರಿಗೆ ಎಷ್ಟು ಹೊಡೆದಿದ್ಯಾ, ಎಲ್ಲೆಲ್ಲಿ ಹೊಡೆದಿದ್ಯಾ, ಎಷ್ಟು ನೋವಾಗಿದೆ ಅಂತ ನಾನು ಹೋಗಿ ನೋಡಬೇಕಾ? ಅವರನ್ನು ಏನು ಬದುಕಿದ್ದಾರಾ ಸತ್ತಿದ್ದಾರಾ ಅಂತ ನೋಡಬೇಕಾ ಅಂತ ಇಲ್ಲಿ ವೇದ ಅವರು ಹೇಳಿದಾಗ ವಿಕ್ರಮ್ ಅವರು ಹೇಳ್ತಾರೆ, ಹೌದು ಕಣೆ, ಒಟ್ಟಿನಲ್ಲಿ ನಿನ್ನ ಕಣ್ಗೆ ನಾನು ರೌಡಿನೇ, ವಿಲ್ಲನ್ನೇ ಅಂತ ಇಲ್ಲಿ ವಿಕ್ರಮ್ ಅವರು ಹೇಳಿದಾಗ ಹೇಳ್ತಿರ್ತಾರೆ. ಅವರ ಕಣ್ಣ ಕಣ್ಣಿಗೆ ಮಾತ್ರ ಅಲ್ಲ, ಇಡೀ ಜಗತ್ತೇ ಕಣ್ಣಿಗೆ ನೀನು ವಿಲನ್ ಆಗಿ ವಿಕ್ರಮ್ ಕಾಣ್ತಾನೆ ಅಂತ ಹೇಳ್ತಾರೆ. ಹೌದು ಕಣೆ, ನಾನು ರೌಡಿನೇ, ಏನೀಗ ಸತ್ಯನ ಒಪ್ಕೊಂಡ ಒಪ್ಕೊಂಡಲ್ಲ ಇವಾಗಲ್ಲ ಇವಾಗಲಾದರೂ ಅಂತ ವೇದ ಹೇಳ್ತಿದ್ದಂಗೆ ವಿಕ್ರಮ್ ಹೇಳ್ತಾರೆ, ಅವತ್ತು ಹೀಗೆ ಕೋಪ ಮಾಡಿ ನನ್ನ ಬಾಯಿ ಏನೇನೋ ಬರೋ ಥರ ಮಾಡಿದೆ, ಇವಾಗಲೂ ಹಾಗೆ ಮಾಡ್ತಿದ್ಯಾ ಅಂತ ಹೇಳಿದಾಗ ವೇದ ಅವರು ಹೇಳ್ತಾರೆ, ಸರಿ, ನಾನು ಎಷ್ಟೇ ಬೈದರೂ ಏನೇ ಮಾತಾಡಿದರೂ ಯಾಕೆ ಇಷ್ಟು ಟ್ರಿಗರ್ ಆಗ್ತಿದ್ಯಾ ನೀನು? ಟ್ರಿಗರ್ ಆಗಬಾರ್ದು, ನಿನ್ನ ಕೋಪ ನಿನ್ನ ಕಂಟ್ರೋಲಲ್ಲಿ ಇರಬೇಕು. ಇಲ್ಲಿ ವೇದ ಅವರು ಹೇಳ್ತಾರೆ, ಹಾಗಾದರೆ ನನಗಿಂತ ನಿನಗೆ ಆ ರೌಡಿಸಮ್ ಮುಖ್ಯವಾಯ್ತಾ ಮುಖ್ಯವಾಯ್ತಲ್ವಾ, ನಡಿ ಆಯಿತು. ಇಲ್ಲಿ ವೇದ ಅವರು ಹೇಳಿದಾಗ ವಿಕ್ರಮ್ ಅವರು ಕೋಪದಲ್ಲಿ ಹೇಳ್ತಾರೆ, ಹೌದು ಕಣೆ, ನನಗೆ ನಿನಗಿಂತ ರೌಡಿಸಮ್, ಚಾಕು ಚೂರಿ, ರೌಡಿಸಮ್ ಎಲ್ಲ ಇಷ್ಟ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಹೋಗ್ತಿರ್ತಾರೆ. ಆಗ ವೇದ ಅವರು ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳ್ದ ಹೇಳಿ ಏನು ಅಂತ ಕೇಳಿದಾಗ, ಅಲ್ಲ ಯಾರು ಹೊಡೆಯೋಕೆ ಹೋಗ್ತಿ ಯಾರನ್ನ ಹೊಡೆಯೋಕೆ ಹೋಗ್ತಿದ್ಯಾ ಅಂತ ಕೇಳ್ತಿದ್ದೀನಿ ಅಂತ ಇಲ್ಲಿ ವೇದ ಹೇಳ್ ಕೇಳ್ತಾರೆ. ನೋಡು ಬೇತಾಳ, ಈ ಮನೆ ನಂದ ನಂದಾಗಿರಬಹುದು, ಆದರೆ ನನ್ನ ರೂಮ್ ಆಗಿರ್ಬೋದು, ನಿನಗೆ ನನ್ನ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ ಅಂತ ಅಂದಮೇಲೆ ನನಗೆ ಈ ಮುಖ ತೋ ನೋಡೋಕೆ ನನ್ ನಿನಗೆ ಇಷ್ಟ ಇಲ್ಲ, ಹಾಗಾಗಿ ನಾನು ಈ ಮುಖನ ನಿನಗೆ ತೋರಿಸಲ್ಲ ಅಂತ ಹೇಳಿ ವಿಕ್ರಮ್ ಅವರು ಕೋಪ ಮಾಡಿಕೊಂಡು ಹೊರಟೋಗ್ತಾರೆ. ಇಲ್ಲಿ ವಿಕ್ರಮ್ ಅವರು ಆಚೆ ಹೋಗ್ತಿರ್ಬೇಕಾದ್ರೆ ದಾಮೋದರ್ ಮಧ್ಯದಲ್ಲಿ ಅಡ್ಡ ಹಾಕಿ ಚೆನ್ನಾಗಿ ಬೈತಾರೆ. ಆಗ ಇಲ್ಲಿ ವಿಕ್ರಮ್ ಅವರು ಹೇಳ್ತಾರೆ, ಏನು ಪಾಪ ಕಾರಣ ಹೇಳ್ದೆ ಯಾಕೆ ಬೈತಿದ್ದೀರಾ ಅಂತ ಹೇಳ್ ಹೇಳಿದಾಗ ಇಲ್ಲಿ ದಾಮೋದರ್ ಅವರಿಗೆ ತುಂಬ ಕೋಪ ಬಂದು, ಏನೋ ಆ ಚಿಲ್ಲರೆ ಪಿಲ್ರೆ ರೌಡಿಗಳಿಗೆಲ್ಲ ಮನೆ ಮುಂದೆ ಬಂದು ಮಾತಾಡೋ ಥರ ಮಾಡಿಕೊಂಡು ಬಿಟ್ಟಿದೀಯಲ್ಲೋ ನೀನು, ಅಂದರೆ ಏನು ಎಲ್ರಿಗೂ ನಿನ್ನ ನೋಡಿ ಹೆದರಿ ಹೆದರ್ಕೋತಿದ್ರು, ಇವಾಗ ನೋಡಿ ನೋಡಿದರೆ ಎಲ್ಲ ಮನೆ ಮುಂದೆ ಬಂದು ಜಗಳ ಮಾಡೋ ಥರ ಮಾಡ್ಕೊಂಡಿದ್ದೀಯಲ್ಲ, ಎಲ್ಲ ಆ ಹುಡುಗಿಯಿಂದನೇ ಯಾರಾದರೂ ರೌಡಿಗಳು ಮ ಮದುವೆ ಆಗ್ತಾರೆ ಅಂತ ಹೇಳ್ತಿದ್ದಾರೆ ದಾಮೋದರ್. ಕೇಳಿದಾಗ ಯಾಕೆ ಪಾಪ, ಯಾಕೆ ರೌಡಿಗಳು ಮದುವೆನೇ ಆಗಬಾರ್ದಾ ಅಂತ ಏನು ಹೇಳಿದಾಗ ಇದ್ಯಾ ವಿಕ್ರಮ್ ಅವರು ಕೇಳ್ತಾರೆ, ಅವತ್ತು ಒಂದು ದಿನ ನೀನು ಬಾಯಿ ಮುಚ್ಕೊಂಡಿದ್ರೆ ನಾನು ಆ ಹುಡುಗಿನ ಮನೆಯಿಂದ ಆಚೆ ಹಾಕ್ತಿದ್ದೆ, ಈಗ ಏನು ಅವಳು ನಿನ್ನ ಹೆಂಡತಿ ಅಂತ ಏನು ಮನೆಯಲ್ಲೇ ಇರಬೇಕಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾರೆ, ಹೌದು ಪಾಪ ಅವಳು ತುಂಬ ಒಳ್ಳೆಯವಳು, ನೀವು ಅಂದ್ಕೊಂಡ ಹಾಗೆ ಕೆಟ್ಟವಳಲ್ಲ ಅಂತ ಇಲ್ಲಿ ವಿಕ್ರಮ್ ಹೇಳ್ತಾರೆ. ಹಾಗೆ ಇಲ್ಲಿ ವೀರ ಅವರು ಬರ್ ಬೈತಿರ್ತಾರೆ, ಅವಳನ್ನು ಹೇಗೆ ಮೇಲೆ ಕಳಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು, ಟ್ರಯಲ್ ತೋರಿಸ್ಲಾ ಅಂತ ಹೇಳ್ತಿದ್ದಂಗೆ ಇಲ್ಲಿ ವಿಕ್ರಮ್ ಅವರು ವೇದ ಬಗ್ಗೆ ಮಾತಾಡಿದಾಗ ತುಂಬಾ ಕೋಪ ಬಂದ್ಬಿಡುತ್ತೆ. ತುಂಬಾ ಕೋಪ ಬಂದ್ಬಿಡತ್ತೆ. ಇಲ್ಲಿ ವಿಕ್ರಮ್ ಅವರು ವೀರ ಕುತ್ತಿಗೆ ಹಿಡ್ಕೊಂಡು ಹೊಡೆಯೋಕೆ ಹೋಗ್ತಾರೆ. ಆಗ ದಾಮೋದರ್ ವೀರ ಹಾಗೂ ವಿಕ್ರಮ್ನ ಬಿಡಿಸಿ, ನನಗೆ ಅದೆಲ್ಲ ಗೊತ್ತಿಲ್ಲ, ಮುಂಚೆ ನೀನು ಹೇಗಿದ್ಯೋ ಹಾಗಿರಬೇಕು ಅಂತ ಇಲ್ಲಿ ದಾಮೋದರ್ ಹೇಳ್ತಾರೆ. ಹೇಳಿದಾಗ ಏನೋ ಇಷ್ಟೊಂದು ಅವಳ ಪರವಾಗಿ ವಹಿಸ್ಕೊಂಡು ಮಾತಾಡ್ತಿದ್ಯಾ, ನೀನೇನೋ ಅವಳನ್ನು ಪ್ರೀತಿಸ್ತಿದ್ದೀಯಾ ಅಂತ ಇಲ್ಲಿ ದಾಮೋದರ್ ಅವರು ವಿಕ್ರಮ್ನ ಕೇಳ್ತಾರೆ. ಆಗ ವಿಕ್ರಮ್ ಅವರು ಹೇಳ್ತಾರೆ, ಎಲ್ಲಾನು ಬಾಯಿ ಬಿಟ್ಟು ಹೇಳೋಕ್ಕೆ ಆಗಲ್ಲ ಪಾಪ ಅಂತ ಹೇಳ್ತಾರೆ. ನನಗೆ ಅದೆಲ್ಲ ಗೊತ್ತಿಲ್ಲ, ನೀನು ಮುಂಚೆ ಹೇಗಿದ್ದೋ ಹಾಗಿರಬೇಕು ಅಂತ ಇಲ್ಲಿ ದಾಮೋದರ್ ಅವರು ಹೇಳಿದಾಗ ವಿಕ್ರಮ್ ಅವರು ಹೇಳ್ತಾರೆ, ನನ್ನ ಡಿಸಿಷನ್ ಏನು ತಗೋಬೇಕು ಅಂತ ನನಗೆ ಗೊತ್ತು ಪಾಪ, ಈ ಡಿಸಿಷನ್ ಯಾರು ತಗೋಬಾರ್ದು, ನನ್ನ ಡಿಸಿಷನ್ ನಾನೇ ತಗೋತೀನಿ ಅಂತ, ನಾನು ಮುಂಚೆ ಹೇಗಿದ್ದೆ ಹಾಗೆ ಇರ್ತೀನಿ ಅಂತ ಹೇಳಿ ಇಲ್ಲಿಂದ ವಿಕ್ರಮ್ ಅವರು ಹೊರಟೋಗ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡ್ರೆ ಏನಾಗುತ್ತೆ ನಾಳಿನ ಸಂಚಿಕೆಯಲ್ಲಿ ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.